ಸರ್, ಹೇಳಿ ಸರ್, ಇವತ್ತು ಹೊಯ್ಸಳ ಪಿ ಯು ಕಾಲೇಜಿಗೆ ಆಗಮಿಸಿದ ಕಾರ್ಯಕ್ರಮ ಹೇಗಿದೆ? ನೀವು ಹಿತನುಡಿಗಳನ್ನ ಕಿವಿ ಮಾತು ಮುಂದಿನ ದಿನಗಳಲ್ಲಿ ಹೊಯ್ಸಳ ಪಿ ಯು ಕಾಲೇಜಿನ ಒಂದು ಕಾರ್ಯಕ್ಷಮತೆ ಇನ್ನಷ್ಟು ಯಾವ ರೀತಿ ಮೆಚ್ಚುವ?
ಇಂದು ನೆಲಮಂಗದಲ್ಲಿ ಮಂಗಲದಲ್ಲಿರುವ ಹೊಯ್ಸಳ ಪಿ ಯು ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸುವ ಒಂದು ಸದವಕಾಶ ನನಗೆ ಬಂದಿತ್ತು. ನಿಜವಾಗಿಯೂ ನನಗೆ ಸಂಪೂರ್ಣ ಆನಂದವನ್ನ, ತೃಪ್ತಿಯನ್ನ ತಂದಿರತಕ್ಕಂಥ ಒಂದು ಸಮಾರಂಭ. ಕಾರಣಗಳಾದರೂ ಇಷ್ಟೇ, ಯಾವುದೇ ಒಂದು ಶೈಕ್ಷಣಿಕ ಸಂಸ್ಥೆ ಅದು ನಂಬರ್ ಒನ್ ಮಾದರಿ ಸಂಸ್ಥೆಯಾಗಿ ಹೊರಹೊಮ್ಮಬೇಕಾದರೆ ಐದು ವರ್ಗದ ಜನಗಳ ಸಹಾಯ ಹಸ್ತ ಅವಶ್ಯ. ಮೊದಲನೆಯದು ಆಡಳಿತ ಮಂಡಳಿ, ಪೋಷಕರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು. ಈ ಕಾಲೇಜಿಗೆ ಇವರೆಲ್ಲರ ಸಹಯೋಗ, ಸಹಕಾರ ಇದೆ ಎಂಬುದು ನನಗೆ ಸ್ಪಷ್ಟವಾಗಿ ಕಂಡು ಬಂದಿದೆ. ಯಾಕೆಂದರೆ ಶಿಕ್ಷಣ ಅಂದರೆ ಅದೊಂದು ದೊಡ್ಡ ಸಮಾಜ ಸೇವೆ. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸದೃಶವ ಸಮಾನವಾದದ್ದು ಬೇರೊಂದಿಲ್ಲ ಅನ್ನೋ ದೃಷ್ಟಿಯಿಂದ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ದೃಷ್ಟಿಯಿಂದ ಶಿಕ್ಷಣವನ್ನು ವ್ಯಾಪಾರೀಕರಣಗೊಳಿಸದೆ ಸಾಮಾಜಿಕ ಸೇವೆ ಎಂದು ಭಾವಿಸಿ ವಿದ್ಯಾರ್ಥಿಗಳಿಗೆ ಜಾತಿ ಮತ ಭೇದವಿಲ್ಲದೆ, ಮುಖ್ಯವಾಗಿ ಹಳ್ಳಿನ ರೂರಲ್ ಸ್ಟೂಡೆಂಟ್ಸ್ಗೆ ಈ ಶಿಕ್ಷಣದ ಸೌಲಭ್ಯವನ್ನ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಅವರು ನಿಜವಾಗಿಯೂ ಅಭಿನಂದನೀಯರು, ಅಭಿವಂದನೀಯರು. ಮತ್ತೆ ಒಂದು ಶೈಕ್ಷಣಿಕ ಸಂಸ್ಥೆ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಮಾಡಬೇಕಿದ್ದರೆ ಶಿಕ್ಷಕರ ಪಾತ್ರ ಅತಿ ದೊಡ್ಡದು. ಇಲ್ಲಿಯ ಶಿಕ್ಷಕರು ನನಗೆ ಕಂಡು ಬಂದಂತೆ ಸಂಬಳ ತೆಗೆದುಕೊಂಡು ತೆಗೆದುಕೊಂಡು ಮಾಡುವ ಯಾವುದೇ ಕೆಲಸ ಅದು ಸಮಾಜ ಸೇವೆ ಅಲ್ಲ, ಅದು ನಮ್ಮ ಕರ್ತವ್ಯದ ದೃಷ್ಟಿಯಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ವಿದ್ಯಾರ್ಥಿ ಫೈಲ್ ಆದರೆ ಒಬ್ಬ ಶಿಕ್ಷಕ ಫೈಲ್ ಆದಂತೆ, whenever student fails, teacher has failed ಎಂಬ ಬದ್ಧತೆಯಿಂದ ಕೆಲಸ ಮಾಡುವ ಶಿಕ್ಷಕ ವರ್ಗ. ಆ ಕಾರಣದಿಂದಲೇ ಹಲವು ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಹಾಗೂ ತುಂಬಾ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಸೀಟುಗಳು ಲಭ್ಯವಾಗಿವೆ. ಅವರು ಕೂಡ ಅಭಿನಂದನೀಯ. ಮೂರನೇದಾಗಿ ಪೋಷಕರು. ಯಾವ ಶಾಲೆಯಲ್ಲಿ, ಯಾವ ಕಾಲೇಜಿನಲ್ಲಿ ಪೋಷಕರು ಮತ್ತೆ ಆಡಳಿತ ಮಂಡಳಿ ಹಾಗೂ ಪೋಷಕರು ಮತ್ತೆ ಶಿಕ್ಷಕರು ಕೈ ಜೋಡಿಸುತ್ತಾರೋ ಅಲ್ಲಿ ಎಂತಹ ತುಂಟ ವಿದ್ಯಾರ್ಥಿಯನ್ನು ಕೂಡ ಸರಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಎಂಥ ದಡ್ಡನನ್ನು ಕೂಡ ಬುದ್ಧಿವಂತನಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಪೋಷಕರ ಸಹಾಯವಿಲ್ಲದೆ ಈ ಕಾರ್ಯಕ್ರಮ ನಡೀತಿರ್ಲಿಲ್ಲ. ಅವರಿಗೂ ನನ್ನ ಅಭಿನಂದನೆ.
ನಾಲ್ಕನೇದಾಗಿ ಸಾರ್ವಜನಿಕರು. ಸಾರ್ವಜನಿಕರು ಎಷ್ಟೋ ಜನ ಇದ್ದಾರೆ, ಒಳ್ಳೆಯ ಹಣ ಇದ್ದವರಿದ್ದಾರೆ, ಆದರೆ ಅವರಿಗೆ ತಮ್ಮ ಹಣವನ್ನು ಸತ್ಕಾರ್ಯದಲ್ಲಿ ಉಪಯೋಗಿಸಬೇಕನ್ನುವ ದೃಷ್ಟಿ ಉಳ್ಳವರಿದ್ದಾರೆ. ಈ ಸಂಸ್ಥೆಯಲ್ಲಿ ಬೇಕಾದಷ್ಟು ಸತ್ಕಾರ್ಯಗಳು ನಡೆಯುವ ಕಾರಣ ಅವರ ಸಹಾಯ ಕೂಡ ಮುಂದೆಯೂ ಬೇಕು, ಈಗಲೂ ಇದೆ ಎಂದು ಭಾವಿಸುತ್ತಾ, ಈ ಸಂಸ್ಥೆ ಈಗ ಮುಂದಕ್ಕೆ ಇದು ಅಭಿವೃದ್ಧಿಯಾಗಿ ಬೆಳೆಯುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಯಾಕೆಂದರೆ ನಾವು ಆಡಿದ ಒಂದೊಂದು ಮಾತುಗಳನ್ನು ಕೂಡ ಒಂದು ತಾಸಾದರೂ ಕೂಡ ಮಕ್ಕಳು ಅತ್ಯಂತ ಶಿಸ್ತಿನಿಂದ ಅದನ್ನು ಕೇಳಿಸಿಕೊಂಡು ಅವರು ತುಂಬಾ ಅದನ್ನು ಸಂತೋಷಪಟ್ಟು ಅದನ್ನ ಸ್ವೀಕರಿಸಿದ್ದಾರೆ. ಅದಕ್ಕಿಂತ ದೊಡ್ಡ ಶಿಸ್ತು, ಒಂದು ಶಾಲೆಯ ಸೊಬಗು ಅಂದ್ರೆ ಶಿಸ್ತು ಹಾಗೂ ಶ್ರದ್ಧಾವಂತ ವಿದ್ಯಾರ್ಥಿಗಳು, ಅದು ಈ ಕಾಲೇಜಲ್ಲಿ ಲಭ್ಯ ಇದೆ. ಈ ಕಾಲೇಜು ಇನ್ನು ಮುಂದಕ್ಕೂ ಕೂಡ ಇದು ಅತ್ಯುತ್ತಮವಾಗಿ ಬೆಳಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನನ್ನ ಒಂದೇ ಒಂದು ಒಂದು ಆಸೆ ಅಥವಾ ಒಂದು ಅನಿಸಿಕೆ ಅಥವಾ ನನ್ನ ಒಂದು ಹಂಬಲ, ಒಂದು ನನ್ನ ಆಶಯ ಅದೇನೆಂದರೆ, ಈ ಕಾಲೇಜು ಮುಂದಕ್ಕೆ ಇದೇ ರೀತಿ ಪಿ ಯು ಸಿ ಆಗಿ ಮುಂದೆ ಡಿಗ್ರಿ ಕೋರ್ಸ್ಗಳನ್ನು ಕೂಡ ಇದು ಆರಂಭಗೊಳಿಸುವಂತೆ ಆಗಲಿ, ತನ್ಮೂಲಕ ಅದು ಸಮಾಜ ಸೇವೆಯ ತಮ್ಮ ಕ್ಷೇತ್ರವನ್ನ ಇನ್ನಷ್ಟು ವಿಸ್ತರಿಸಿಕೊಳ್ಳಲಿ ಎಂಬುದೇ ನನ್ನ ಆಶಯ. ಈ ದೃಷ್ಟಿಯಲ್ಲಿ ಭಗವಂತನ ಸಂಪೂರ್ಣ ಪ- ಅನುಗ್ರಹ ಹಾಗೂ ಸಾರ್ವಜನಿಕ ಸಹಕಾರ ಹಾಗೂ ಸರ್ಕಾರದ ಸಹಕಾರ ಇರಲಿ ಎಂದು ಭಾವಿಸುತ್ತಾ ಅವರಿಗೆ ಶುಭವನ್ನು ಕೋರುತ್ತೇನೆ. ನಮಸ್ಕಾರ.
ಪ್ರತಿ- ತಮಗೆ ಗೊತ್ತಿದ್ದಾಗೆ ಪ್ರತಿ ವರ್ಷ ಕೂಡ ನಾವು ಕಲಾ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಏನು ಮೆಡಿಕಲ್ ಮತ್ತು ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಹೋಗ್ತಾರೆ, ಆ ಮಕ್ಕಳಿಗೆ ನಾವು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಡ್ತಿದ್ವಿ. ನಾವು ಪ್ರತಿ ವರ್ಷ ಕೂಡ ಒಬ್ರು ಉತ್ತಮವಾದ ವ್ಯಕ್ತಿಯನ್ನ, ಸಮಾಜದಲ್ಲಿ ಒಂದು ಸಾಧನೆ ಮಾಡಿರೋ ಅಂತವ್ರನ್ನ ಕರೆಸಿ ಅವ್ರ ಮೂಲಕ ಒಂದೆರಡು ಹಿತವಚನಗಳನ್ನ ಮಕ್ಕಳಿಗೆ ಕೊಡಿಸ್ತಾ ಇದ್ದೀವಿ. ಮುಂದೆ ಅವರು ಈ ಒಂದು ಸಮಾಜಕ್ಕೆ ಕೊಡುಗೆ ಕೊಡುವ ತರ ಆಗ್ಲಿ ಅಂತ ಹೇಳ್ಬಿಟ್ಟು. ನಿಮ್ಗೆ ಗೊತ್ತಿದೆ, ಪ್ರತಿ ವರ್ಷ ಕೂಡ ನಮ್ಮ ಕಾಲೇಜಿಂದ ವೈದ್ಯಕೀಯ ಶಿಕ್ಷಣಕ್ಕೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಈ ಮುಂದಿನ ವರ್ಷನೂ ಕೂಡ ಇದಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳನ್ನ ವೈದ್ಯಕೀಯ ಶಿಕ್ಷಣ ಮತ್ತು ಇಂಜಿನಿಯರಿಂಗ್ಗೆ ಕಳಿಸಿ ನಾವು ಈ ನೆಲಮಂಗಲಕ್ಕೆ ಕೀರ್ತಿ ತರ್ತೀವಿ. ಈ ವಿಷಯದಲ್ಲಿ ನಿಜವಾಗ್ಲೂ ಕೂಡ ನೆಲಮಂಗಲದ ಜನರ ಸಹಕಾರ, ಮಾಧ್ಯಮದವರ ಸಹಕಾರ, ಆಡಳಿತ ಮಂಡಳಿಯ ಸಹಕಾರ, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಪು- ಶಿಕ್ಷಕರ ಸಹಕಾರ ಇದೆ. ನಾನು ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಚಿರಋಣಿಯಾಗಿರಕ್ಕೆ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಮಾತು.